Welcome to Siri Coaching classes. ಕಲಿಯುವ ಕೈಗಳಿಗೆ ಕೈ ಜೋಡಿಸ್ತಕ್ಕಂಥ ಸಂಸ್ಥೆ ಕೊಪ್ಪಳ. ಸೊ ಈ ದಿನ ನಾವು Navodaya ಮತ್ತು ನೀವೆಲ್ಲ ಕೇಳಿರ್ತೀರ, ಐದನೇ ಕ್ಲಾಸ್ ನಿಮ್ಮ ಮಕ್ಕಳು ಐದನೇ ಕ್ಲಾಸ್ ಮುಗಿಯುವಾಗ ಆ ವರ್ಷದಲ್ಲಿ Navodaya, Sainik ಮತ್ತು ಮೊರಾರ್ಜಿ ದೇಸಾಯಿ, ಅದೇ ರೀತಿಯಾಗಿ ಆದರ್ಶ ಸ್ಕೂಲ್ದು ಎಕ್ಸಾಮ್ಸ್ ಬರಿತಾ ಇರ್ತಾರೆ, ರೈಟ್? ಸೊ ಅದೇ ರೀತಿಯಾಗಿ ಎಷ್ಟೋ ಗ್ರಾಮಾಂತರದಲ್ಲಿ ಗೊತ್ತಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ನಿಮಗೆಲ್ಲರಿಗೋಸ್ಕರ ಇದನ್ನೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಯಾವ ರೀತಿಯಾಗಿ ಎಕ್ಸಾಮ್ಸ್ ಇರುತ್ತೆ, ನಂತರದಲ್ಲಿ ಅದು ಎಷ್ಟೆಷ್ಟು ಮಾರ್ಕ್ಸ್, ಯಾವ ಥರ ಸಿಲೆಬಸ್ ಕೇಳ್ತಾರೆ, ಪ್ಯಾಟರ್ನ್ ಹೇಗಿರುತ್ತೆ, ಅದು ಎಷ್ಟು ಮಾರ್ಕ್ಸಿಗೆ ಬರಿತೀವಿ, ಎಷ್ಟು ಅವರ್ ಇರುತ್ತೆ ಎಕ್ಸಾಮ್, ಸೊ ಅದ್ರ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಮೊದಲನೇದಾಗಿ ನೋಡ್ತಾ ಹೋದ್ನಂದರೆ ಇದರಲ್ಲಿ Navodaya ಅಂದ್ಬಿಟ್ಟು ನೀವು ನೋಡ್ತೀರ, ರೈಟ್? Navodaya ಎಕ್ಸಾಮ್ಸ್ ನೀವು ಬರಿತಾ, ನಿಮ್ಮ ಮಕ್ಕಳು ಬರೀತಾರೆ ಅದರಲ್ಲಿ. ಸೊ ಇದು ಎಷ್ಟು ಸ್ಕೂಲ್ಗಳು ಇರ್ತವೆ ಒಂದು ಡಿಸ್ಟ್ರಿಕ್ಟ್, ನೀವು ಕೊಪ್ಪಳದಲ್ಲಿದ್ದೀರಾ ಅಂದರೆ ನಿಮಗೆ ಇರ್ತಕ್ಕಂಥದ್ದು Navodaya ಸ್ಕೂಲ್ ಒಂದೇ ಒಂದು, ಪ್ರತಿ ಡಿಸ್ಟಿಕ್ಕಿಗೂ ಕೂಡ ಒಂದೇ ಒಂದು Navodaya ಸ್ಕೂಲ್ಸ್ ಇರುತ್ತೆ. ಸೊ ಇದು ಬಂದು ನಿಮಗೆ ಟೋಟಲ್ ಹಂಡ್ರೆಡ್ ಮಾರ್ಕ್ಸ್ಗೆ ನಿಮ್ಮ ಒಂದು ಸ್ಕೋರ್ ಇರುತ್ತೆ. ಪ್ರಶ್ನೆಗಳು ಬಂದು ಎಂಬತ್ತು ಪ್ರಶ್ನೆಗಳು ಇರುತ್ತೆ ಸ್ನೇಹಿತರೆ, ಓಕೆನಾ? ಈ ಎಂಬತ್ತು ಪ್ರಶ್ನೆಗಳಲ್ಲಿ ಏನೇನು ಕೇಳ್ತಾರೆ ನಿಮಗೆ ಅದನ್ನೊಂದು ನೀವು ನೋಡ್ತಾ ಹೋಗಬೇಕು. ಇದರಲ್ಲಿ Navodaya, Navodayದಲ್ಲಿ ಪ್ಯಾಟರ್ನ್ ಏನಿದೆ, ಓಕೆನಾ? ಸೊ ಇದರಲ್ಲಿ ಮೆಂಟಲ್ ಎಬಿಲಿಟಿ ಅಂದ್ಬಿಟ್ಟು ಬರುತ್ತೆ ಚಿತ್ರಗಳದ್ದು. ಸೊ ಇದು ಬಂದು ನಲವತ್ತು ಪ್ರಶ್ನೆಗಳು ಬರುತ್ತೆ, ಐವತ್ತು ಅಂಕಗಳಿರುತ್ತೆ. ಸೊ ಅದೇ ರೀತಿಯಾಗಿ ಗಣಿತ ಹಾಗೂ ಮ್ಯಾಥಮೆಟಿಕ್ಸ್ ಅಂತ ಹೇಳ್ತಾರೆ. ಸೊ ಇದು ಕೂಡ ನಿಮಗೆ ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಇಪ್ಪತ್ತೈದು ಅಂಕಗಳು ಬರುತ್ತೆ. ಸೊ ಅದೇ ರೀತಿಯಾಗಿ ನಿಮಗೆ ಲ್ಯಾಂಗ್ವೇಜ್ ಯಾವುದಾದ್ರೂ ಇರ್ಬೋದು. ಕನ್ನಡ ಮೀಡಿಯಂ ಇದ್ದರೆ ಕನ್ನಡ ಬರುತ್ತೆ, ಬಿಟ್ಟರೆ ಇಂಗ್ಲೀಷ್ ಮೀಡಿಯಮಲ್ಲಿ ಒಂದು ಪ್ಯಾರಾಗ್ರಾಫ್ ಕೊಡ್ತಾರೆ. ಸೊ ಅದು ಕೂಡ ನಾಲ್ಕು ಪ್ರಶ್ನೆಗಳಿರುತ್ತೆ, ನಾಲ್ಕರಲ್ಲಿ ನಾಲ್ಕು ನಾಲ್ಕು ಪ್ರಶ್ನೆಗಳಿರುತ್ತೆ. ಸೊ ಅದು ಕೂಡ ಸೇಮ್ ಅದೇ ಥರ, ಅದು ಕೂಡ ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಅದು ಕೂಡ ಇಪ್ಪತ್ತೈದು ಅಂಕಗಳು. ಇದು ನೂರು ಅಂಕಗಳು, ಎಂಬತ್ತು ಪ್ರಶ್ನೆಗಳು. ಸಮಯ ಬಂದು ಎರಡು ಗಂಟೆ ಸಮಯದಲ್ಲಿ ಎಂಬತ್ತು ಅಂಕಗಳನ್ನು ಬಿಡಿಸ್ಬೇಕು, ನೂರು ಅಂಕಗಳನ್ನು ತೆಗೆದುಕೊಳ್ಬೇಕಾಗತ್ತೆ ಎಂಬತ್ತು ಅಂಕ ಪ್ರಶ್ನೆಗಳನ್ನು ಬರೆದ್ಬಿಟ್ಟು. ಸೊ ಈ ರೀತಿಯಾಗಿ ಇದನ್ನು ಎಕ್ಸಾಮಿನೇಷನ್ ನಡೆಸೋರು ಬಂದು ಎನ್ ಟಿ ಎ ಅಂದ್ಬಿಟ್ಟು ಬರ್ತಾರೆ. ಸೊ ಯಾವುದು ನ್ಯಾಷನಲ್ ಟೆಸ್ಟಿಂಗ್ ಅಥಾರಿಟಿಯವರು ಈ ಒಂದು ಎಕ್ಸಾಮ್ನ ನಡೆಸ್ತಾರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಇದರಲ್ಲಿ ಬರ್ತಕ್ಕಂಥದ್ದು ಮೂರು ಕಾನ್ಸೆಪ್ಟ್ ಇರುತ್ತೆ, ಮೆಂಟಲ್ ಎಬಿಲಿಟಿ, ಮ್ಯಾಥ್ಸ್ ಹಾಗೂ ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಬರುತ್ತೆ ಲ್ಯಾಂಗ್ವೇಜ್, ಇಂಗ್ಲೀಷ್ ಮೀಡಿಯಮ್ ಅವರು ಇದ್ದರೆ ನೀವು ಎರಡು ಭಾಷೆಯಲ್ಲಿ ಕೂಡ ಈ ಎಕ್ಸಾಮ್ನ ನೀವು ಬರಿಬೋದು. ಸೊ ಸೆಲೆಕ್ಟೆಡ್ ನೀವು ಕನ್ನಡ ಅಂದರೆ ಕನ್ನಡ, ಬಿಟ್ಟರೆ ಇಂಗ್ಲೀಷ್ ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಬರಿಬೋದು. ಸೊ ಇದೇ ರೀತಿಯಾಗಿ Sainik Sainik ಸ್ಕೂಲಲ್ಲಿ ಯಾವ ರೀತಿ ಇರುತ್ತೆ, ಸೊ ಅದು ಯಾವ ರೀತಿಯಾಗಿ ಕ್ವೆಶನ್ಸ್ ಕೊಡ್ತಾರೆ, ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ, ಸೊ ಅದರ ಬಗ್ಗೆ ತಿಳ್ಕೊಬೇಕು ಸ್ನೇಹಿತರೆ. ಇದರಲ್ಲೂ ಕೂಡ ನಾಲ್ಕು ಪ್ಯಾಟರ್ನ್ ಇರುತ್ತೆ. ಒಂದು ಬಂದು ಇದರಲ್ಲಿ ಕೂಡ ಸೈನಿಕಲ್ಲಿ ಕೂಡ ಸೇಮ್ ನಾಲ್ಕು ಪ್ಯಾಟರ್ನ್ ಇರುತ್ತೆ. ಒಂದು ಮ್ಯಾಥಮೆಟಿಕ್ಸ್ ಇರುತ್ತೆ, ಹಾಗೆ ಮ್ಯಾಥಮೆಟಿಕ್ಸ್ ಇರುತ್ತೆ, ನಂತರದಲ್ಲಿ ಲ್ಯಾಂಗ್ವೇಜ್ ಕನ್ನಡ ಆರ್ ಇಂಗ್ಲೀಷ್, ಅದ ತದನಂತರ intelligency intelligency or I Q test ಅಂತ ಹೇಳ್ತಾರೆ. ಸೊ ನಂತರದಲ್ಲಿ ಜನರಲ್ ಜಿ ಕೆ ಮತ್ತು ಜನರಲ್ ಸೈನ್ಸ್ ಅಂತ, ಜಿ ಕೆ ಹಾಗೂ ಜಿ ಎಸ್, ಜನರಲ್ ನಾಲೆಜ್ ಬಿಟ್ಟರೆ ಜನರಲ್ ಸೈನ್ಸ್. ಸೊ ಈ ರೀತಿಯಾಗಿ ನಾಲ್ಕು ಪ್ಯಾಟರ್ನಲ್ಲಿ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಅದು ಕೂಡ ಎಷ್ಟಿರುತ್ತೆ, ಈ Sainik ಸ್ಕೂಲ್ ಬಂದು ನಿಮಗೆ ಮೂರು ಗಂಟೆ ಸಮಯ ಇರುತ್ತೆ ಟೋಟಲ್ ಎಕ್ಸಾಮಿನೇಷನ್ ಸಮಯ. ಮತ್ತು ಅದಕ್ಕೆ ಟೋಟಲ್ ಮಾರ್ಕ್ಸ್ ಎಷ್ಟು ಬರೀತೀರಾ ನೀವು, ಮ್ಯಾಥ್ಸ್ ಕೂಡ ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ಐವತ್ತು ಪ್ರಶ್ನೆಗಳು. ಅದೇ ರೀತಿಯಾಗಿ ಇಪ್ಪತ್ತೈದು ಪ್ರಶ್ನೆಗಳು ಲ್ಯಾಂಗ್ವೇಜಲ್ಲಿ ಬರುತ್ತೆ ನಿಮಗೆ, ಗ್ರಾಮರಲ್ಲೆಲ್ಲ ಡೀಟೇಲ್ಸ್ ಕೇಳ್ತಾ ಇರ್ತಾರೆ. ಸೊ ಅದೇ ರೀತಿಯಾಗಿ ಇದು ಐವತ್ತು ಅಂಕಗಳು, I Q level ಕೂಡ ಬರುತ್ತೆ. ಸೊ ಇದು ಕೂಡ ಇಪ್ಪತ್ತೈದು ಪ್ರಶ್ನೆಗಳು, ಐವತ್ತು ಅಂಕಗಳು. ಅದೇ ರೀತಿ ಜಿ ಕೆ ಹಾಗೂ ಜಿ ಎಸ್ ಬಂದು ಕೂಡ ಮೀನ್ಸ್ ಜನರಲ್ ಸೈನ್ಸ್ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಕೂಡ ನಿಮಗೆ ಇಪ್ಪತ್ತೈದು ಪ್ರಶ್ನೆಗಳು, ಐವತ್ತು ಅಂಕಗಳು. ಸೊ ಅದೇ ರೀತಿಯಾಗಿ ಟೋಟಲ್ ಮುನ್ನೂರು ಅಂಕಗಳಿರುತ್ತೆ, ನೂರ ಇಪ್ಪತ್ತೈದು ಪ್ರಶ್ನೆಗಳಿರುತ್ತೆ. ಅರ್ಥ ಆಯ್ತಾ? ಹ್ಮ್ ಅದೇ ರೀತಿಯಾಗಿ ಸ್ನೇಹಿತರೆ, ಮೊರಾರ್ಜಿ ಸ್ಕೂಲ್ ಏನಿದೆಯಲ್ಲ, ಸೊ ನಾವು ಇವಾಗ ಇಷ್ಟೊತ್ತವರೆಗೂ Navodaya ಮತ್ತು Sainik ಸ್ಕೂಲ್ ನೋಡಿದ್ವಿ. ಸೊ ಅದೇ ರೀತಿಯಾಗಿ ಮೊರಾರ್ಜಿ ದೇಸಾಯಿ ಕೂಡ, ಅದರಲ್ಲೂ ಕೂಡ ನೀವು ಆ ಒಂದು ಸ್ಕೂಲಿಗೆ ಪ್ರತಿಯೊಂದು ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಂಬೇಡ್ಕರ್, ಏಕಲವ್ಯ, ಸೊ ಈ ಥರ ನಾನಾ ರೀತಿಯ ಸ್ಕೂಲ್ಗಳು ಇದ್ದಾವೆ ನಮ್ಮ ಜಿಲ್ಲೆಯಲ್ಲಿ. ಆ ಥರ ಒಂದು ಶಾಲೆಗಳಿಗೆ ಎಕ್ಸಾಮಿನೇಷನ್ಸ್ ಕೂಡ ಅದು ಕೂಡ ಸೇಮ್ ನಿಮ್ಮ ಐದನೇ ಕ್ಲಾಸಲ್ಲಿ ಓದ್ತಕ್ಕಂಥ ಅವರು ಏನು ಓದ್ತಾರೆ ಅದೇ ಸಬ್ಜೆಕ್ಟ್ಸ್ ಪ್ಲಸ್ ಕೆಲವೊಂದು ಮೆಂಟಲ್ ಎಬಿಲಿಟಿ ಥರದ್ದು ಸ್ವಲ್ಪ ಟ್ರಿಕ್ಸ್ ನೋಡ್ಕೊಳ್ಬೇಕಾಗತ್ತೆ ಯಾವ ರೀತಿಯಾಗಿ ಓದಬೇಕು ಅಂತಂದೇಳಿ. ಸೊ ಅದರಲ್ಲಿ ಕೂಡ ಕನ್ನಡ ಬರುತ್ತೆ, ಇಂಗ್ಲೀಷ್, ನಂತರದಲ್ಲಿ ಮ್ಯಾಥ್ಸ್, ಸೈನ್ಸ್, ಮೆಂಟಲ್ ಎಬಿಲಿಟಿ ಮತ್ತು ಜಿ ಕೆ. ಇದು ಕೂಡ ಸೇಮ್ ಪ್ಯಾಟರ್ನ್ ಇಲ್ಲಿದೆ ನೋಡಿ. ಟ್ವೆಂಟಿ ಮಾರ್ಕ್ಸ್ ಬಂದು ಕನ್ನಡ ಭಾಷೆಯ ಮೇಲೆ ಕೇಳ್ತಾರೆ. ಸೊ ಗ್ರಾಮರ್ ಇರ್ಬೋದು ಪ್ರತಿಯೊಂದು. ಇಂಗ್ಲೀಷ್ ಕೂಡ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ, ಮ್ಯಾಥ್ಸ್ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ, ಜನರಲ್ ಸೈನ್ಸ್ ಹಾಗೂ ಸೋಷಿಯಲ್ ಸ್ಟಡೀಸ್, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ. ಸೊ ಅದು ಕೂಡ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ. ಮೆಂಟಲ್ ಎಬಿಲಿಟಿ ಮತ್ತು ಜಿ ಕೆ ಸಾಮಾನ್ಯ ಜ್ಞಾನದ ಮೇಲೆ ಒಂದು ಇಪ್ಪತ್ತು ಮಾರ್ಕ್ಸ್ ಕೇಳ್ತಾರೆ. ಟೋಟಲ್ ಇದು ಕೂಡ ನೂರು ಅಂಕಗಳಿಗೆ ಪ್ರಶ್ನೆ ಬರೆಯಲಾಗುತ್ತೆ. ಇದು ಕೂಡ ಎರಡು ಗಂಟೆ ಕಾಲಾವಕಾಶ ನೀಡಿರ್ತಾರೆ. ಸೊ ಇದೇ ರೀತಿಯಾಗಿ ಕೊನೆಯದಾಗಿ ಆದರ್ಶ ಸ್ಕೂಲ್. ಆದರ್ಶದಲ್ಲಿ ಏನು ಮಾಡ್ತಾರೆ, ಆದರ್ಶ ಸ್ಕೂಲ್ನಲ್ಲಿ ಅದು ಕೂಡ ಸೇಮ್ ಪ್ಯಾಟರ್ನ್ ಇರುತ್ತೆ, ಬಟ್ ಕೆಲವೊಂದು ಅಡಿಷ್ನಲ್ ಆಗಿ ಸಬ್ಜೆಕ್ಟ್ಸ್ ಬರ್ತಾ ಹೋಗುತ್ತೆ. ಸೇಮ್ ಇದರಲ್ಲಿ ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಅದೇ ರೀತಿಯಾಗಿ ಮ್ಯಾಥ್ಸ್ ಇರುತ್ತೆ, ನೆಕ್ಸ್ಟ್ ಸೋಷಿಯಲ್ ಸ್ಟಡೀಸ್ ಇರುತ್ತೆ, ಸೈನ್ಸ್ ಇರುತ್ತೆ ಅಂದರೆ ವಿಜ್ಞಾನ, ಅದೇ ರೀತಿಯಾಗಿ ಮೆಂಟಲ್ ಎಬಿಲಿಟಿ, ನಂತರದಲ್ಲಿ ಜಿ ಕೆ. ಸೊ ಈ ರೀತಿಯಾಗಿ ನಿಮಗೆ ಕೇಳ್ತಾ ಹೋಗ್ತಾರೆ. ಕನ್ನಡ ಕೂಡ ಇದರಲ್ಲಿ ಪ್ಯಾಟರ್ನ್ ಚೇಂಜ್ ಅಂತ ಏನಿಲ್ಲ, ಜಸ್ಟ್ ಹದಿನಾರು ಅಂಕಗಳಿಗೆ ಹದಿನಾರು ಪ್ರಶ್ನೆ. ಇದು ಕೂಡ ಇಂಗ್ಲೀಷ್ ಲ್ಯಾಂಗ್ವೇಜ್ ಮೇಲೆ ಕೂಡ ನಿಮಗೆ ಹದಿನಾರು ಪ್ರಶ್ನೆಗಳು ಹದಿನಾರು ಅಂಕ ಇರುತ್ತೆ. ಗಣಿತ ಕೂಡ ಸೇಮ್ ಬರುತ್ತೆ, ಇದು ಕೂಡ ಹದಿನಾರು ಅಂಕಗಳು. ಸಮಾಜ ಹಾಗೂ ಸೈನ್ಸ್ ಕೂಡ ವಿಜ್ಞಾನ ಬಂದು ಹದಿನಾರು ಬರುತ್ತೆ. ಮೆಂಟಲ್ ಎಬಿಲಿಟಿ ಮತ್ತು ಜಿ ಕೆ ಬಂದು ಹತ್ತು ಹತ್ತು ಪ್ರಶ್ನೆಗಳು ಮತ್ತು ಹತ್ತು ಅಂಕಗಳು ಇರುತ್ತೆ. ಇದು ಕೂಡ ಟೋಟಲ್ ಆಗಿ ನಿಮಗೆ ನೂರು ಅಂಕಗಳು. ಇದು ಕೂಡ ನಿಮಗೆ ಎರಡು ಗಂಟೆ ಕಾಲಾವಕಾಶ ನೀಡಿರ್ತಾರೆ. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಇದೆಲ್ಲ ನಿಮಗೆ ಒಂದು ಕೆಲವೊಂದು ಮಾಹಿತಿ ಸಿಕ್ಕಿದರೆ ನಿಮ್ಮ ಮಕ್ಕಳಿಗೆ ಗೈಡ್ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ. ಆ ಕಾರಣದಿಂದ ಇದೊಂದು ಒಂದು ಸಣ್ಣ ಒಂದು ಮಾಹಿತಿಯನ್ನು ನಿಮಗೆ ನೀಡಬೇಕನ್ನಿಸ್ತು. ಅದೇ ರೀತಿಯಾಗಿ ನಾವು last time two thousand twenty ತ್ರೀಯಿಂದ ನಾವು ಆಲ್ರೆಡಿ ಚನ್ನಬಸವನಗರ ಕಿನ್ನಾಳ್ ರೋಡ್ ಲಕ್ಷ್ಮೀ ಟೆಂಪಲ್ ಹತ್ರ ನಾವು ಆಲ್ರೆಡಿ ಸಿರಿ ಕೋಚಿಂಗ್ ಕ್ಲಾಸಸ್ ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರಿಂದ ಹೊಸದಾಗಿ ಸ್ಟಾರ್ಟಪ್ ಮಾಡಿದ್ದೀವಿ. ಸೊ ಐದನೇ ತರಗತಿಲಿ ಓದ್ತಕ್ಕಂಥ ಮಕ್ಕಳು ಇದ್ದರೆ ಸೊ ನಮ್ಮನ್ನು ಸಂಪರ್ಕಿಸ್ಬೋದು ಮುಂದಿನ ವರ್ಷದಿಂದ. ಮತ್ತು ಬೇಸಿಗೆ ಶಿಬಿರದಲ್ಲಿ ನಿಮಗೆ ಕೆಲವೊಂದು ನಾವು ಬೇಸಿಗೆ ಶಿಬಿರದಲ್ಲಿ ಟ್ಯೂಷನ್ ಕ್ಲಾಸಸ್ ಮಾಡ್ತಾ ಇದ್ದೀವಿ. ಎಂಟು ಎಂಟನೇ ಕ್ಲಾಸು, ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳು ಯಾರಿದ್ದಾರೆ, ಸೊ ಅವರಿಗೆ ಬಂದು ಮ್ಯಾಥ್ಸ್ ಇರುತ್ತೆ, ಸೈನ್ಸು ಹಾಗೂ ಇಂಗ್ಲೀಷ್ ಬೇಕಂದರೆ. ಸೊ ಈ ರೀತಿಯಾಗಿ ಸಬ್ಜೆಕ್ಟ್ಸ್ ಮೇಲೆ ಎರಡು ತಿಂಗಳ ಕಾಲ ನಿಮಗೆ ಒಂದು ಟ್ಯೂಷನ್ಸ್ ಮತ್ತು ವಿತ್ ಪೋರ್ಷನ್ಸ್ ಕಂಪ್ಲೀಟ್ ಮಾಡಿಕೊಡ್ಲಾಗತ್ತೆ. ಸೊ ಅದೇ ರೀತಿಯಾಗಿ ಇವೆಲ್ಲ ಏನು ಯಾವ ಥರ ಸ್ಕೂಲಲ್ಲಿ ನಾನು ಹೇಳಿದ್ನಲ್ಲ, ಈ ಪ್ರತಿಯೊಂದು ಸ್ಕೂಲ್ಗಳಿಗೂ ಕೂಡ ನಿಮ್ಮ ಒಂದು ಹುಡುಗರ ಅಡ್ಮಿಷನ್ಸ್ ಇರುತ್ತೆ. ಸೊ ಬೈ ಬೇಸಿಗೆ ಶಿಬಿರದಿಂದನೇ ಸ್ಟಾರ್ಟ್ ಆಗುತ್ತೆ ಈ ಪ್ರತಿಯೊಂದು Sainik, Navodaya, R M S A, Morarji Desai, ಈ ಪ್ರತಿಯೊಂದು ಸ್ಕೂಲ್ ಬಗ್ಗೆ ಕೂಡ ಎರಡು ತಿಂಗಳ ಕಾಲ ಫುಲ್ ಡೇ ಕ್ಲಾಸಸ್ ಕೂಡ ನಡೆಸಲಾಗುತ್ತೆ. ಸೊ ಆಸಕ್ತಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮನ್ನು ಸಂಪರ್ಕಿಸಿ. Thank you, ಧನ್ಯವಾದಗಳು.